ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಕರ್ನಾಟಕದ ಕಾಡುಗಳಲ್ಲಿರೋ ಐವತ್ತೊಂಬತ್ತು ಪರ್ಸೆಂಟ್ ಚಿರತೆಗಳು ಕಾಡಲ್ಲೇ ಇಲ್ಲ ಅನ್ನೋ ಶಾಕಿಂಗ್ ರಿಪೋರ್ಟ್ ಬಂದಿದೆ. ಚಿರತೆಗಳು, ಕರ್ನಾಟಕದ ಚಿರತೆಗಳು ಐವತ್ತೊಂಬತ್ತು ಪರ್ಸೆಂಟ್ ಕಾಡಲ್ಲಿರಬೇಕಾದವು. ಒಟ್ಟು ಚಿರತೆಗಳಲ್ಲಿ ಫಿಫ್ಟಿ ನೈನ್ ಪರ್ಸೆಂಟ್ ಕಾಡಲ್ಲೇ ಇಲ್ಲ. ಚಿರತೆಗಳು ಸಂರಕ್ಷಿತ ಅರಣ್ಯದಿಂದ ಹೊರಗೆ ಬಂದು ನಾಡು, ಸಿಟಿ, ಪಟ್ಟಣಗಳಲ್ಲಿ ಓಡಾಡ್ತಿರೋದಕ್ಕೆ ಕಾರಣ ಇವಾಗ ಗೊತ್ತಾಗ್ತಾ ಇದೆ. ಇದು ಅರಣ್ಯ ಇಲಾಖೆಗೆ ದೊಡ್ಡ ತಲೆನೋವು ಹಾಗೂ ಚಿರತೆ ಕಾಟದಿಂದ ಬಳಲ್ತಿರೋ ಪ್ರದೇಶಗಳ ಜನರಿಗೆ ಬಿಗ್ ಶಾಕ್ ಈ ಡೇಟಾ. ತಮಾಷೆ ಅಲ್ಲ, ಒಟ್ಟು ಚಿರತೆಗಳಲ್ಲಿ ಹತ್ತತ್ರ ಅರವತ್ತು ಪರ್ಸೆಂಟ್ ಕಾಡಲ್ಲೇ ಇಲ್ಲ ಅಂತ ಹೇಳಿದ್ರೆ, ದಿನ ಒಂದಲ್ಲ ಒಂದು ಕಡೆ ಚಿರತೆಗಳು ಕಾಣಿಸ್ಕೊಳ್ತಿರೋದು, ಜನ ಜಾನುವಾರುಗಳ ಮೇಲೆ ದಾಳಿ ಮಾಡ್ತಿರೋದು ಜಾಸ್ತಿ ಆಗ್ತಾನೆ ಇದೆ. ಹಾಗಿದ್ರೆ ರಾಜ್ಯದಲ್ಲಿ ಈ ಪರಿ ಮಾನವ ವನ್ಯಜೀವಿ ಸಂಘರ್ಷಕ್ಕೆ ಕಾರಣ ಏನು? ಪ್ರಾಣಿಗಳು ಕಾಡು ಬಿಟ್ಟು ನಾಡಿಗೆ ಯಾಕೆ ಬಂದಿವೆ? ಸರ್ಕಾರದ ರಿಪೋರ್ಟ್ ಏನು ಹೇಳುತ್ತೆ ಇದು ಈ ಶಾಕಿಂಗ್ ರಿಪೋರ್ಟ್? ಕರ್ನಾಟಕದ ಚಿರತೆಗಳ ಅಂಕಿಅಂಶಗಳು, ಅವುಗಳ ಟೆರಿಟರಿ ಮತ್ತು ಅವುಗಳ ಪ್ರಪಂಚದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಚಿರತೆ ಎಲ್ಲೆಲ್ಲಿ ಬರ್ತಾ ಇದ್ದಾವೆ, ನಿಮ್ಮ ಊರಿಗೂ ಚಿರತೆ ಬರೋ ಸಾಧ್ಯತೆ ಎಷ್ಟಿದೆ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಮಾರ್ಚ್ ಒಂದು, ಕೋಲಾರ ನಗನಾಳ ಗ್ರಾಮದಲ್ಲಿ ಒಂದೇ ದಿನ ಅರವತ್ತು ಕುರಿಗಳನ್ನು ಕೊಂದ ಎರಡು ಚಿರತೆಗಳು. ಹನ್ನೆರಡು ಕುರಿಗಳಿಗೆ ಗಾಯ, ಒಂದನ್ನು ಸರಿಯಾಗಿ ತಿಂದಿಲ್ಲ. ಫೆಬ್ರವರಿ ಏಳು, ಗದಗ ದೇವೇಂದ್ರಗಡ ತಾಲೂಕಿನ ಜಿಗೇರಿ ಅನ್ನೋ ಹಳ್ಳಿಯಲ್ಲಿ ಚಿರತೆ ದಾಳಿ. ಪ್ರತ್ಯೇಕ ಘಟನೆಗಳಲ್ಲಿ ಇಬ್ಬರು ಯುವಕರಿಗೆ ಗಾಯ. ಸುತ್ತಮುತ್ತಲ ಹದಿನೈದು ಹಳ್ಳಿಗಳಲ್ಲಿ ಆತಂಕ. ಡಿಸೆಂಬರ್ ಹನ್ನೆರಡು, ಮೈಸೂರು ಪಿರಿಯಾಪಟ್ಟಣ ತಾಲೂಕಿನ ಕೆಲ್ಲೂರಿನಲ್ಲಿ ರೈತರೊಬ್ಬರ ಮೇಲೆ ಚಿರತೆ ದಾಳಿ, ತೀವ್ರ ಗಾಯಗೊಂಡ ರೈತ ಆಸ್ಪತ್ರೆಗೆ ದಾಖಲು. ಜನವರಿ ಇಪ್ಪತ್ತೆರಡು, ಮೈಸೂರು ನರಸೀಪುರದಲ್ಲಿ ಹನ್ನೊಂದು ವರ್ಷದ ಬಾಲಕನನ್ನು ಹೊತ್ತೊಯ್ದ ಚಿರತೆ, ಎರಡು ದಿನದ ನಂತರ ಬಾಲಕ ಶವವಾಗಿ ಪತ್ತೆ. ಸ್ನೇಹಿತರೆ, ನರಸೀಪುರದಲ್ಲಂತೂ ಕಳೆದ ನವೆಂಬರ್ನಿಂದ ನಾಲ್ಕು ಮಂದಿ ಚಿರತೆ ದಾಳಿಗೆ ಬಲಿಯಾಗಿದ್ದಾರೆ. ಮುಡುಕುತೊರೆ ಸುತ್ತಮುತ್ತಲ ಜನಕ್ಕೆ ಚಿರತೆಗಳು ಆಗಾಗ ಬಂದು ಹೆದರಿಸ್ತಾನೆ ಇರ್ತವೆ. ಇನ್ನು ಮೈಸೂರು, ಬೆಂಗಳೂರಂಥ ಸಿಟಿಗಳಲ್ಲಿ ಚಿರತೆಗಳು ಪದೇ ಪದೇ ಬೆಕ್ಕುಗಳಂತೆ ಕಾಣಿಸ್ಕೊಳ್ಳೋಕೆ ಶುರು ಮಾಡಿವೆ. ಬೆಕ್ಕುಗಳಲ್ವಾ, Big Cats ಇವೆಲ್ಲ. ಇವೆಲ್ಲ ಒಂದು ಎಕ್ಸಾಂಪಲ್ಸ್ ಅಷ್ಟೇ ಇಲ್ಲಿವರೆಗೂ ಹೇಳಿದ್ದು. ಎರಡು ಸಾವಿರದ ಹತ್ತೊಂಬತ್ತರಿಂದ ರಾಜ್ಯದ ಚಿರತೆಗಳು ಸ್ನೇಹಿತರೆ ಇಪ್ಪತ್ನಾಲ್ಕು ಜನ ಸಾವಿರದ ಇನ್ನೂರು ಸಾಕು ಪ್ರಾಣಿಗಳನ್ನು ತಿಂದಿವೆ. ರಾಜ್ಯದಲ್ಲಿ ಮಾನವ ವನ್ಯಜೀವಿ ಸಂಘರ್ಷ ವಿಕೋಪಕ್ಕೆ ಹೋಗ್ತಾ ಇದೆ. Status of leopards in India report. ಸ್ನೇಹಿತರೆ, ಹುಲಿ ಗಣತಿ ಮಾಡೋ N T C A, Wildlife Institute of India, ರಾಜ್ಯಗಳ ಅರಣ್ಯ ಇಲಾಖೆಗಳು ಎಲ್ಲ ಸೇರಿ ಚಿರತೆಗಳ ಸಂಖ್ಯೆಯನ್ನು ಕೂಡ ಅಂದಾಜು ಮಾಡಿದ್ದಾರೆ. ಅಂದಾಜು ಅನ್ನೋ ಪದ ಯಾಕೆ ಹೇಳ್ತಿದ್ದೀವಿ ಅಂದರೆ, ಹುಲಿಗಳಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಚಿರತೆಗಳಿರೋದ್ರಿಂದ ಆ್ಯಕ್ಯುರೇಟ್ ಆಗಿ ಇಷ್ಟೇ ಅಂತ ಹೇಳೋದು ಕಷ್ಟ ಆಗ್ತಿದೆ. ಈ ಸಂಸ್ಥೆಗಳು ಸೇರಿಕೊಂಡು Status of Leopards in India report twenty twenty two ಅನ್ನೋ ರಿಪೋರ್ಟನ್ನು ರಿಲೀಸ್ ಮಾಡಿದ್ದಾರೆ. ಹುಲಿ ಗಣತಿ ರೀತಿ ನಾಲ್ಕು ವರ್ಷಗಳಿಗೊಮ್ಮೆ ಈ ರಿಪೋರ್ಟ್ ಬರುತ್ತೆ. ಇದರ ಪ್ರಕಾರ ಭಾರತದಲ್ಲಿ ಹದಿಮೂರು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು ಚಿರತೆಗಳಿವೆ. ಎರಡು ಸಾವಿರದ ಹದಿನೆಂಟರಲ್ಲಿ ಈ ಸಂಖ್ಯೆ ಹನ್ನೆರಡು ಸಾವಿರದ ಎಂಟುನೂರ ಐವತ್ತೆರಡರಷ್ಟಿತ್ತು. ಅಂದರೆ ನಾಲ್ಕೇ ವರ್ಷದಲ್ಲಿ ಸಾವಿರದ ಇಪ್ಪತ್ನಾಲ್ಕು ಚಿರತೆಗಳು ಜಾಸ್ತಿಯಾಗಿವೆ. ಇದು ಒಳ್ಳೆಯ ವಿಚಾರನೆ. ಭಾರತದಲ್ಲಿ ವನ್ಯಜೀವಿ ಸಂಪತ್ತು ಜಾಸ್ತಿ ಆಗೋದ್ರಿಂದ ಮೊದಲು ವನ್ಯ ಸಂಪತ್ತಿಗೆ, ಆಮೇಲೆ ಅರಣ್ಯಕ್ಕೆ, ಆನಂತರ ನಮಗೆ ಮನುಷ್ಯರಿಗೂ ಒಳ್ಳೆಯದೇ. ಯಾಕಂದರೆ ಕಾಡು ಚೆನ್ನಾಗಿದ್ರೆ ಮಳೆ, ಬೆಳೆ, ತಾಪಮಾನ ಬ್ಯಾಲೆನ್ಸ್ ಆಗೋದು ಎಲ್ಲ ಸಾಧ್ಯ. ಇನ್ನು ಯಾವ್ಯಾವ ರಾಜ್ಯದಲ್ಲಿ ಎಷ್ಟು ಚಿರತೆಗಳಿವೆ ಅಂತ ನಾವೀಗ ನೋಡ್ತಾ ಹೋಗೋಣ. ಮಧ್ಯಪ್ರದೇಶ ಮೂರು ಸಾವಿರದ ಒಂಬೈನೂರ ಏಳು ಚಿರತೆಗಳು, ಹುಲಿಗಳ ಸಂಖ್ಯೆನಲ್ಲೂ ಎಂ ಪಿ ಟಾಪ್ನಲ್ಲೇ ಇದೆ. ಮಹಾರಾಷ್ಟ್ರ ಸಾವಿರದ ಒಂಬೈನೂರ ಎಂಬತ್ತೈದು, ಮಹಾರಾಷ್ಟ್ರ ಈ ಬಾರಿ ಕರ್ನಾಟಕವನ್ನು ಓವರ್ಟೇಕ್ ಮಾಡಿದೆ. ಕರ್ನಾಟಕ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ಚಿರತೆಗಳು, ತಮಿಳುನಾಡು ಸಾವಿರದ ಎಪ್ಪತ್ತು ಚಿರತೆಗಳಿವೆ. ಇನ್ನು ಪರ್ಟಿಕ್ಯುಲರ್ ರಿಸರ್ವ್ನಲ್ಲಿ, ಮೀಸಲು ಅರಣ್ಯದಲ್ಲಿ ಎಲ್ಲಿ ಜಾಸ್ತಿ ಇದಾವೆ ಅಂತ ಬಂದಾಗ ಆವಾಗ ಬೇರೆ ಥರ ಪಟ್ಟಿ ಬರುತ್ತೆ. ಆಂಧ್ರದ ನಾಗಾರ್ಜುನ ಸಾಗರ, ಶ್ರೀಶೈಲಂ ಟೈಗರ್ ರಿಸರ್ವ್, ಮಧ್ಯಪ್ರದೇಶದ ಪನ್ನಾ ಮತ್ತು ಸಾತ್ಪುರ ಟೈಗರ್ ರಿಸರ್ವ್ಗಳು ಟಾಪ್ನಲ್ಲಿವೆ. ಈ ರಿಸರ್ವ್ಸಲ್ಲಿ ಜಾಸ್ತಿ ಬರ್ತವೆ ಈ ಚಿರತೆಗಳು. ಕರ್ನಾಟಕದ ವಿಚಾರಕ್ಕೆ ಬಂದರೆ ಆತಂಕಕಾರಿ ಬೆಳವಣಿಗೆ ಅಂದರೆ ಸುಮಾರು ಐವತ್ತೊಂಬತ್ತು ಪರ್ಸೆಂಟ್ ಚಿರತೆಗಳು ಕರ್ನಾಟಕದ್ದು. ಅಂದರೆ ಅರ್ಧಕ್ಕಿಂತ ಹೆಚ್ಚಿನ ಚಿರತೆಗಳು ಸಂರಕ್ಷಿತ ಪ್ರದೇಶಗಳಿಂದ ಹೊರಗೆ ಬಂದ್ಬಿಟ್ಟಿವೆ, ಕಾಡಿಂದ ಹೊರಗೆ ಬಂದು ಜೀವನ ಮಾಡ್ತಿವೆ. ಆದರೆ ಇಷ್ಟೊಂದು ಸಂಖ್ಯೆಯಲ್ಲಿ ಕಾಡಿನ ಆಚೆ ಬಂದಿರೋ ಚಿರತೆಗಳು ಏನು ಮಾಡ್ತಿದ್ದಾವೆ? ಅದು ನಿಜಕ್ಕೂ ಆತಂಕಕಾರಿ. ರಾಜ್ಯದ ಚಿರತೆಗಳ ಪೈಕಿ ಕೇವಲ ಒಂಬೈನೂರ ಎಂಬತ್ತೇಳು ಚಿರತೆಗಳಷ್ಟೇ ಹುಲಿ ಸಂರಕ್ಷಿತ ಅರಣ್ಯಗಳ ಒಳಗಿವೆ. ಅದರಲ್ಲೂ ಟಾಪ್ ಐದು ಸ್ಥಾನಗಳಲ್ಲಿ ಬಂಡೀಪುರ, ಕಾಳಿ, ಭದ್ರಾ, ನಾಗರಹೊಳೆ ಟೈಗರ್ ರಿಸರ್ವ್ಗಳಿವೆ. ಆದರೆ ಸ್ನೇಹಿತರೆ, ಹುಲಿ ಸಂರಕ್ಷಿತ ಅರಣ್ಯಗಳನ್ನು ಎಫೆಕ್ಟಿವ್ ಆಗಿ ಬಳಸಿಕೊಳ್ಳೋ ಚಿರತೆಗಳ ಪೈಕಿ ಕಾಳಿಯಲ್ಲಿ ಮಾತ್ರ ಇನ್ನೂರ ನಲವತ್ತಾರು ಚಿರತೆಗಳಿವೆ. ಅಂದರೆ ಕಾಳಿಯಲ್ಲಿನ ಚಿರತೆಗಳು ಅಷ್ಟಾಗಿ ಕಾಡು ಬಿಟ್ಟು ಹೊರಗೆ ಹೋಗೋಕೆ ಇಷ್ಟಪಟ್ಟಿಲ್ಲ. ಮಿಕ್ಕ ಅರಣ್ಯಗಳಲ್ಲಿ ಅರ್ಧಕ್ಕರ್ಧ ಚಿರತೆಗಳು ಕಾಡಿಂದ ಹೊರಗೆ ಬಂದಿವೆ ಅಂತ ರಿಪೋರ್ಟ್ ಹೇಳ್ತಾ ಇದೆ. ಇದೇ ಕಾರಣಕ್ಕೆ ರಾಜ್ಯದಲ್ಲಿ ನಗರಗಳಿಗೆಲ್ಲ ಬಂದು ಚಿರತೆಗಳು ದರ್ಶನ ಕೊಡ್ತಿರೋದು. ರಾಮನಗರ, ತುಮಕೂರು, ಮಂಡ್ಯ, ಮೈಸೂರು, ಹಾಸನದಿಂದ ಹಿಡಿದು ಮಂಗಳೂರು, ಸಾಗರ, ಶಿರಸಿ ಹೀಗೆ ರಾಜ್ಯದ ಹತ್ತಾರು ಸ್ಥಳಗಳ ಕಾಡಂಚಿನ ಗ್ರಾಮಗಳ ಸುತ್ತಮುತ್ತ ಚಿರತೆಗಳ ಆರ್ಭಟ ಜಾಸ್ತಿ ಆಗಿದೆ. ಚಿರತೆಗಳು ಕಾಡು ಬಿಡೋಕೆ ಕಾರಣ ಏನು? ಕಾಡಂಚಲ್ಲಿ ಅಭಿವೃದ್ಧಿ ಕೆಲಸಗಳು, ಅಭಿವೃದ್ಧಿ ಕೆಲಸಗಳ ಹೆಸರಲ್ಲಿ ಕಾಡಿನ ನಾಶ, ಅಸಮರ್ಪಕ ಘನ ತ್ಯಾಜ್ಯ ನಿರ್ವಹಣೆ ಹಾಗೂ ಅವೈಜ್ಞಾನಿಕ ಚಿರತೆ ಸಂರಕ್ಷಣೆ. Urban Leopards ಸ್ನೇಹಿತರೆ, ಕಾಡನ್ನೇ ಬಿಟ್ಟು ಹೊರಗೆ ಬಂದು ಜೀವಿಸೋ ಚಿರತೆಗಳನ್ನ Urban Leopards ಅಂತ ಕರೀತಾರೆ. ಚಿರತೆಗಳು ಕಾಡು ಬಿಟ್ಟು ನಾಡಿಗೆ ಬರೋಕೆ ಮುಖ್ಯ ಕಾರಣ ಈಸಿಯಾಗಿ ಅವಕ್ಕೆ ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ ಆಹಾರ ಸಿಗೋದು ಅಂತ ತಜ್ಞರು ಹೇಳ್ತಿದ್ದಾರೆ. ಯಾವುದೇ ಕಂಡೀಷನ್ಗಳಿಗೆ ಅಡಾಪ್ಟ್ ಆಗೋಕೆ ಚಿರತೆಗಳಿಗೆ ಗೊತ್ತು. ಹಾಗಾಗಿ ಆರಾಮಾಗಿ ಕಾಡಂಚಿನ ಗ್ರಾಮಗಳಿಗೆ, ಸಿಟಿಗೆಲ್ಲ ಬರೋಕೆ ಶುರು ಮಾಡಿದಾವೆ. ಅರಣ್ಯಾಧಿಕಾರಿಗಳು ಹೆಚ್ಚಂದ್ರೆ ಅವುಗಳನ್ನು ಹಿಡಿದು ವಾಪಸ್ ಕಾಡಿಗೆ ಹಾಕ್ಬೋದು. ಇದರಿಂದ ಬೇರೊಂದು ಪ್ರದೇಶದಲ್ಲಿ ಸಂಘರ್ಷ ಶುರುವಾಗುತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಸೊಲ್ಯೂಷನ್ ಇಲ್ಲ ಅಲ್ಲಿ. ನೀವು ಇದನ್ನು ಕಾಡಿಗೆ ಬಿಟ್ಟಾಗ ಆ ಜಾಗದಲ್ಲಿ ಇನ್ನೊಂದು ವೀಕ್ ಚಿರತೆ ಇದ್ದರೆ ಆ ಚಿರತೆ ಮತ್ತೆ ಮನುಷ್ಯರಿರೋ ಜಾಗಕ್ಕೆ ಬರುತ್ತೆ. ಸೊ ಅಗೇನ್ ಸಂಘರ್ಷ. ಹೀಗಾಗಿ ಅರ್ಬನ್ ಲೆಪರ್ಡ್ಗಳು ಜನರ ಮಧ್ಯೆನೇ ಓಡಾಡ್ಕೊಂಡಿವೆ. ಹೆಚ್ಚಿನ ಕೇಸ್ಗಳಲ್ಲಿ ಅವು ಜನರ ಕಣ್ಣಿಗೆ ಕಾಣಿಸ್ಕೊಳ್ಳದೆ ವರ್ಷಾನುಗಟ್ಟಲೆ ಇದ್ದು ವಾಪಸ್ ಕಾಡಿಗೂ ಕೂಡ ಹೋಗ್ತವೆ. ಕೆಲವೊಂದ್ಸಲ ಎದುರುಗಡೆ ಬಂದವ್ರನ್ನ ಚರ್ಮ ಹರಿದು ಗಲಾಟೆ ಮಾಡಿ ಜೀವನ ಕೂಡ ತೆಗಿತಾವೆ. ಕೆಲವೊಂದ್ಸಲಿ ಕೆಲವೊಂದ್ಸಲಿ ಸಾಕು ಪ್ರಾಣಿಗಳನ್ನ ತಿಂತಾ ಇರ್ತವೆ. ಬೇಸಿಗೆಯಲ್ಲಿ ಆಹಾರ ಇಲ್ಲ. ಸ್ನೇಹಿತರೆ, ಭಾರತದಲ್ಲಿ ಹೆಚ್ಚಾಗಿ ಡ್ರೈ ಡೆಸಿಡಿಯಸ್ ಅಂದ್ರೆ ಒಣ ಎಲೆ ಉದುರೋ ಕಾಡುಗಳಿರುವುದರಿಂದ ಬೇಸಿಗೆಯಲ್ಲಿ ಒಂದು ಹುಲ್ಲು ಕಡ್ಡಿ ಇರೋದಿಲ್ಲ ಸರಿಯಾಗಿ. ಮುಖ್ಯವಾಗಿ ಬಂಡೀಪುರ, ನಾಗರಹೊಳೆ ಕಾಡುಗಳಲ್ಲಿ ಸಸ್ಯಾಹಾರಿ ಪ್ರಾಣಿಗಳಂದರೆ ಜಿಂಕೆ, ಸಾರಂಗ, ಕಾಟಿ ಮುಂತಾದ ಪ್ರಾಣಿಗಳು ಆಹಾರಕ್ಕಾಗಿ ಕಬಿನಿ ತೀರಕ್ಕೆ, ಕೇರಳದ ಕಡೆಗೆ ಹೋಗ್ತವೆ. ಮಳೆ ಬಂದಾಗ ವಾಪಸ್ ಬರ್ತವೆ. ಆದರೆ ಹುಲಿ ಚಿರತೆಗಳು ತಮ್ಮ ಟೆರಿಟರಿ ಬಿಟ್ಟು ಹೋಗಲ್ಲ. ಈ ಟೈಮ್ನಲ್ಲಿ ಕಾಡುಗಳಲ್ಲಿ ಅವಕ್ಕೆ ಊಟ ಸರಿಯಾಗಿ ಸಿಗಲ್ಲ, ಬೇಟೆ ಸರಿಯಾಗಿ ಸಿಗಲ್ಲ. ಅವು ಹಳ್ಳಿಗಳ ಕಡೆ ಬರೋಕೆ ಇದೂ ಒಂದು ಕಾರಣ. ಕೆಲವೊಮ್ಮೆ ಬ್ರೀಡಿಂಗು ಕೂಡ ಚಿರತೆಗಳು ಕಾಡು ಬಿಡ್ತವೆ. ಆಂಧ್ರದ ನಲ್ಲಮಲ್ಲ ಕಾಡಿನಿಂದ ಚಿರತೆಗಳು ನಮ್ಮ ಕೊಪ್ಪಳದ ಕಡೆಗೆ ಬಂದು ಅಲ್ಲಿನ ಕಲ್ಲಿನ ಬೆಟ್ಟಗಳಲ್ಲಿ ಸಂತಾನೋತ್ಪತ್ತಿಗೆ ಎಫರ್ಟ್ ಹಾಕಿ ಆಮೇಲೆ ಹೋಗ್ತವೆ. ಇದೇ ಕಾರಣಕ್ಕೆ ಕೊಪ್ಪಳದ ಬಸಾಪುರ ಸುತ್ತಮುತ್ತಲ ಜನರಿಗೆ ತುಂಬಾ ಸಲ ಚಿರತೆಗಳ ದರ್ಶನ ಆಗ್ತಾ ಇರುತ್ತೆ. ಟೆರಿಟೋರಿಯಲ್ ಅನಿಮಲ್ಸ್ ಸ್ನೇಹಿತರೆ, ಹುಲಿ ಸೇರಿ ಈ ಬಿಗ್ ಕ್ಯಾಟ್ ಸ್ಪೀಶೀಸ್ಗಳೆಲ್ಲ ಮುಖ್ಯವಾಗಿ ಟೆರಿಟೋರಿಯಲ್ ಅನಿಮಲ್ಸ್. ಅಂದ್ರೆ ಅವು ಕಾಡಿನಲ್ಲಿ ತಮ್ಮ ಟೆರಿಟರಿಯನ್ನ, ತಮ್ಮ ಜಾಗವನ್ನ ಮಾರ್ಕ್ ಮಾಡಿಕೊಂಡು ಅಲ್ಲಿರ್ತವೆ. ಕಾಡು ಬಿಟ್ಟು ನಾಡಿಗೆ ಬಂದರೂ ಕೂಡ ಅವು ಅದೇ ಕೆಲಸ ಮಾಡ್ತವೆ. ಇದೇ ಕಾರಣಕ್ಕಾಗಿ ಕಾಫಿ ಎಸ್ಟೇಟ್ಗಳಲ್ಲಿ, ಪ್ಲಾಂಟೇಶನ್ಗಳಲ್ಲಿ, ಕಬ್ಬಿನ ಗದ್ದೆಗಳಲ್ಲಿ ಇದ್ಕೊಂಡು ಆರಾಮಾಗಿ ನಾಯಿ, ಕುರಿ, ಕೋಳಿ ದನಗಳನ್ನು ಬೇಟೆಯಾಡಿಕೊಂಡು ಅಲ್ಲಿ ತಮ್ಮ ಸಂಸಾರವನ್ನು ಹೂಡಿ ತಮ್ಮ ವಂಶಾಭಿವೃದ್ಧಿ ಮಾಡ್ತವೆ. ಮುಖ್ಯವಾಗಿ ಅವು ಕೂಡ ನಾಚಿಕೆ ಸ್ವಭಾವದ ಪ್ರಾಣಿಗಳು. ಮನುಷ್ಯರಿಗೆ ಜಾಸ್ತಿ ಕಾಣಿಸ್ಕೊಳ್ಳೋಕೆ ಆ್ಯಕ್ಚುಲಿ ಇಷ್ಟಪಡಲ್ಲ. ಇದೇ ಕಾರಣಕ್ಕಾಗಿ ಕೆಲವರು ಎಷ್ಟೋ ಸಲ ಕಾಡಿನ ಮಧ್ಯೆ ಸಫಾರಿಗೆ ಹೋದರೂ ಕೂಡ ಕಣ್ಣಿಗೆ ಬಿದ್ದಿರೋದಿಲ್ಲ. ಈ ಸಮಸ್ಯೆಗೆ ಪರಿಹಾರ ಏನು ಸ್ನೇಹಿತರೆ? ಅರ್ಬನ್ ಲೆಪರ್ಡ್ಗಳ ಬಗ್ಗೆ ರಿಸರ್ಚ್ ಮಾಡ್ತಿರೋ Wildlife Conservation ಸೊಸೈಟಿಯ ತಜ್ಞರ ಪ್ರಕಾರ ಮಾನವ ಚಿರತೆಗಳ ಸಂಘರ್ಷವನ್ನು ಎಂಡ್ ಮಾಡೋಕೆ ಒಳ್ಳೆ ಸೊಲ್ಯೂಷನ್ ಅಂದರೆ ನಾವು ಚಿರತೆಗಳ ಮೇಲೆ ಫೋಕಸ್ ಮಾಡೋದ್ರ ಬದಲು ಜನರ ಜೊತೆ ಡೀಲ್ ಮಾಡಬೇಕು, ಜನರಲ್ಲಿ ಜಾಗೃತಿ ಮೂಡಿಸಬೇಕು. ಮುಖ್ಯವಾಗಿ ರಾತ್ರಿ ಹೊತ್ತು ಸಾಕು ಪ್ರಾಣಿಗಳನ್ನು ಸೇಫ್ ಆಗಿರೋಕೆ ವ್ಯವಸ್ಥೆ ಮಾಡ್ಕೋಬೇಕು. ಬೈಲಲ್ಲಿ ಕಟ್ಟಾಕಬಾರ್ದು. ಚಿರತೆಗಳನ್ನು ಹಿಡಿದು ಕಾಡಿಗೆ ಬಿಡೋದು ಬೆಂಕಿ ಆರಿಸೋ ಕೆಲಸದ ರೀತಿ. ಒಂದು ಕಡೆ ಆರಿಸಿದ್ರೆ ಇನ್ನೊಂದು ಕಡೆ ಹೊತ್ತು ಉರಿತಾ ಇರುತ್ತೆ. ಇದು ಸಂಪೂರ್ಣ ಅವೈಜ್ಞಾನಿಕ. ಮೊದಲಿಗೆ ಒಂದು ಪ್ರತ್ಯೇಕ ಸ್ಥಳಕ್ಕೆ ಚಿರತೆ ಬಂದಿರೋದಾದರೂ ಯಾಕೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಹೆಚ್ಚಿನ ಟೈಮಲ್ಲಿ ಅವು ಮರಿ ಮಾಡ್ಕೊಂಡು ಹೋಗೋಕೆ ಬಂದಿರ್ತವೆ. ಯಾಕಂದರೆ ಕಾಡುಗಳಲ್ಲಿ ಮರಿಗಳಿಗೆ ಹೆಚ್ಚಿನ ಪ್ರೊಟೆಕ್ಷನ್ ಇಲ್ಲ ಅಂತ.
ನಾವು ಒಂದು ಜಾಗದಿಂದ ಚಿರತೆಗಳನ್ನು ಖಾಲಿ ಮಾಡಿಸಿದ್ರೆ ಆ ಜಾಗವನ್ನು ಆಕ್ರಮಿಸ್ಕೊಳ್ಳೋಕೆ ಇನ್ನೊಂದು ಚಿರತೆ ಬರುತ್ತೆ. ಏನು ಬರ್ತ್ ಕಂಟ್ರೋಲ್ ಎಲ್ಲ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಈಗಾಗಲೇ ನಾವು ಬೀದಿ ನಾಯಿಗಳ ಬರ್ತ್ ಕಂಟ್ರೋಲ್ ಮಾಡುವಲ್ಲಿ ಫೇಲ್ ಆಗಿದ್ದೀವಿ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಜೊತೆಗೆ ಇದೇ ತಜ್ಞರ ಪ್ರಕಾರ ಚಿರತೆ ಪಾಪ್ಯುಲೇಷನ್ ಜಾಸ್ತಿ ಆಗ್ತಿರೋದು ಸಂರಕ್ಷಣೆ ವಿಚಾರದಲ್ಲಿ ನೋಡಿದಾಗ ಒಳ್ಳೇದೇ. ಓಕೆ, ವೈಲ್ಡ್ ಲೈಫ್ ಜಾಸ್ತಿ ಆಗ್ತಾ ಇದೆ ಅಂದರೆ ಕಾಡು ಸ್ವಲ್ಪ ರಕ್ಷಣೆ ಆಗ್ತಿದೆ ಅನ್ನೋ ಅರ್ಥ ಆ ರೀತಿನೂ ಬರುತ್ತೆ. ಆದರೆ ಇದರಿಂದ ಮಾನವ ವನ್ಯಜೀವಿಗಳ ಸಂಘರ್ಷ ಜಾಸ್ತಿಯಾಗಿ ಮೀಡಿಯಾಗಳಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಆಗೋ ಸಾಧ್ಯತೆಯೂ ಇರುತ್ತೆ. ಹಳ್ಳಿಗಳಲ್ಲಿ ಜನರ ಜೀವಕ್ಕೆ ಅಪಾಯ ಉಂಟಾಗೋ ಸಾಧ್ಯತೆಯೂ ಇರುತ್ತೆ. ಸದ್ಯ ಅರಣ್ಯ ಇಲಾಖೆ ಜನ ಜಾನುವಾರುಗಳ ಲಾಸ್ ಆಗದಿರೋ ಥರ ಕ್ರಮ ಕೈಗೊಳ್ತಾ ಇದೆ ಅಷ್ಟೇ ಅಂತ ಇವ್ರು ಹೇಳ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ಸದ್ಯ ಅರಣ್ಯ ಇಲಾಖೆ ಎಫರ್ಟ್ಸ್ ಏನಿದ್ರು ಕೂಡ ಜನ ಜಾನುವಾರುಗಳ ಲಾಸ್ ಆಗದಿರೋ ಥರ ಅಷ್ಟಕ್ಕೆ ಸೀಮಿತ ಆಗಿದೆ ಅಷ್ಟೇ. ಲಾಂಗ್ ಟರ್ಮ್ ಸೊಲ್ಯೂಷನ್ ಏನು ಹೊಳಿತಾ ಇಲ್ಲ ಇವರಿಗೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಅಲ್ಲದೆ ಮುಖ್ಯವಾಗಿ ರೈತರು ಪ್ರಿಡೇಟರಿ ಪ್ರೂಫಿಂಗ್ ಹಸ್ಬೆಂಡ್ರಿ ಅಂದರೆ ಕಾಡು ಪ್ರಾಣಿಗಳಿಗೆ ಸಾಕು ಪ್ರಾಣಿಗಳು ಬಲಿ ಆಗದಿರೋ ಥರ ಕ್ರಮ ಕೈಗೊಳ್ಳಬೇಕು. ಸರ್ಕಾರ ಕೂಡ ಈ ಬಗ್ಗೆ ಈ ರೀತಿ ಕ್ರಮಗಳನ್ನು ಕೈಗೊಳ್ಳಬೇಕು. ಅಲ್ಲದೆ ಚಿರತೆಗಳು ರೆಗ್ಯುಲರ್ ಆಗಿ ಕಾಣಿಸಿಕೊಳ್ಳೋ ಹಾಟ್ಸ್ಪಾಟ್ಗಳ ಮೇಲೆ ಅರಣ್ಯ ಇಲಾಖೆ ಕಣ್ಣಿಟ್ಟಿರಬೇಕು. ಆ ಪ್ರದೇಶದ ಸುತ್ತಮುತ್ತಲಿನ ಜನರಿಗೆ ಎಚ್ಚರಿಕೆ ಕೊಡಬೇಕು ಅನ್ನೋದು. ಏನು ಮಾಡ್ಬೋದು, ಇದಕ್ಕೆ ಸಮಸ್ಯೆಗೆ ಪರಿಹಾರ ಏನು ಅಂತ ಬಂದಾಗ ಮುಂದೆ ಬರೋ ಅಂಶಗಳು.